ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಭಾರ್ಗವಿ ಜಿ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಎಂಟ್ರಿ ಕೊಡೋದ್ರ ಮುಖಾಂತರ ಡೂಪ್ಲಿಕೇಟ್ ಸಂಧ್ಯಾ ನಿಜ ಮುಖವಾಡವನ್ನ ಕೂಡ ಕಳ್ಸಿಡ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾನೆ. ಅದೇ ಕಾರಣಕ್ಕೆ ಭಾರ್ಗವಿಗೆ ಯಾವ ಲಾಯರ್ ಕೂಡ ಬೇಲ್ ಕೊಡೋಕೆ ಮುಂದಾಗದೇ ಇದ್ದಾಗ ಅರ್ಜುನ್ ಕಪ್ಪು ಕೋಟನ್ನ ಧರಿಸೋದ್ರ ಮುಖಾಂತರ ಇಲ್ಲಿ ಕೋರ್ಟ್ಗೆ ಎಂಟ್ರಿ ಕೊಡ್ಬೇಕಾಯ್ತು. ಜಿ ಪಿ ಪಾಟೀಲ್ ಎಷ್ಟೇ ಹೇಳಿದ್ರು ಕೂಡ ಒಂದು ದಿನಕ್ಕೂ ಕೂಡ ಲಾಯರ್ ಪ್ರಾಕ್ಟೀಸ್ ಮಾಡ್ತೀನಿ, ಲಾ ಪ್ರಾಕ್ಟೀಸ್ ಅಂತ ಹೇಳ್ತಾ ಇರ್ತಕ್ಕಂಥ ಅರ್ಜುನ್ ಒಂದು ಕ್ಷಣ ತನ್ನ ಹೆಂಡತಿನ ಬಿಡುಗಡೆ ಮಾಡಬೇಕು ಅಂತ ಬಂದಾಗ ಕಪ್ಪು ಕೋಟನ್ನ ಧರಿಸದೆ ಅಪ್ಪನ ಅನ್ನೋದನ್ನು ನೋಡ್ದೆ ಅಪ್ಪನ ಮುಂದೆನೆ ಬಂದು ನಿಂತ್ಕೋತಾರೆ. ಇದರಿಂದ ಜಿ ಪಿ ಪಾಟೀಲ್ಗೆ ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು. ಯಾಕಂದ್ರೆ ತನ್ನ ಮಗ ಲಾಯರ್ ಆಗಿ ಬಂದ ಅನ್ನೋ ಖುಷಿಯ ಜೊತೆಗೆ ತನ್ನ ಮಗ ತನ್ನ ವಿರುದ್ಧ ನಿಂತು ಭಾರ್ಗವಿಯನ್ನ ಬಿಡಿಸ್ಕೊಂಡ ಅನ್ನೋ ಒಂದು ಬೇಜಾರು ಕೂಡ ಇದೆ. ಕೊನೆಗೂ ಇಲ್ಲಿ ಅರ್ಜುನ್ ಕಪ್ಪು ಕೋಟನ್ನ ಧರಿಸುವುದಕ್ಕೆ ಎರಡು ಕಾರಣ ಆಯ್ತು. ಒಂದು ಭಾರ್ಗವಿಯನ್ನ ಬಿಡುಗಡೆ ಮಾಡಿಸೋದು, ಮತ್ತೊಂದು ತನ್ನ ತಂದೆಯನ್ನ ಸರಿ ದಾರಿಯಲ್ಲಿ ಹೋಗುವಂತೆ ಮಾಡೋದು. ಅದೇ ಕಾರಣಕ್ಕೋಸ್ಕರನೇ ಇವತ್ತು ಅರ್ಜುನ್ ಕಪ್ಪು ಕೋಟನ್ನ ಧರಿಸಿ ಬಂದಿರುವುದು. ಜೊತೆಗೆ ತನ್ನ ತಂದೆಗೂ ಕೂಡ ಸವಾಲ್ ಹಾಕ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನ ಈ ಒಂದು ಕೇಸಲ್ಲಿ ಗೆಲುವನ್ನ ಪಡ್ಕೊಳ್ಳೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ. ಆದ್ರೆ ಜಿ ಪಿ ಪಾಟೀಲ್ ಅಂತೂ ತನ್ನನ್ನ ಸೋಲ್ಸೋದಕ್ಕೆ ತನ್ನ ಮಗನಿಂದ ಸಾಧ್ಯವನೇ ಇಲ್ಲ ಅಂತ ಹೇಳಿ ಅನ್ಕೋತಿದ್ದಾರೆ. ಇದೆಲ್ಲದರ ನಡುವೆ ಭಾರ್ಗವಿಯನ್ನ ರವೀಂದ್ರ ಭಟ್ಕಳ್ ಅವರು ಕೋರ್ಟಿಂದಾನೆ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಅರ್ಜುನ್ ಕೂಡ ಭಾರ್ಗವಿಯನ್ನ ಅವರ ತಂದೆ ಜೊತೆ ಕಳಿಸ್ಕೊಟ್ಬಿಡ್ತಾರೆ. ಈ ಕಡೆ ತನ್ನ ಮಗಳು ಮನೆಗೆ ಬರ್ತಿದ್ದಾಗೆ ತುಂಬಾನೇ ಖುಷಿ ಆಗತ್ತೆ. Because ಅವ್ರಿಗೆ ತಾಯಿಗೆ ಗೊತ್ತೇ ಇರ್ಲಿಲ್ಲ ತನ್ನ ಮಗಳಿಗೆ ಬೇಲಾಗುತ್ತೋ ಇಲ್ವೋ ಅನ್ನೋ ಚಡಪಟಿಕೆ ಇತ್ತು. ಯಾಕಂದ್ರೆ ಯಾರು ಕೂಡ ಆಕೆಗೆ ಬೇಲ್ ಕೊಡೋದಕ್ಕೆ ಮುಂದಾಗ್ತಾ ಇರ್ಲಿಲ್ಲ. ಕೊನೆಗೂ ತನ್ನ ಮಗಳು ಮನೆಗೆ ಬಂದಿದ್ದು ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ. ಬೇಲ್ ಕೊಟ್ಟ ಮಹಾಶಯ ಯಾರು ಅಂತ ಕೇಳಿದಾಗ ಅರ್ಜುನ್ ನನ್ನ ಗಂಡನೇ ಕೊಡ್ಸಿದ್ದು ಅಂತ ಭಾರ್ಗವಿ ಹೇಳಿದಾಗ ಅವನೇ ಕೊಡ್ಸಿರ್ಬೋದು, ಬಟ್ ಹೆಂಡತಿಗೋಸ್ಕರ ಅವನು ಕೊಡ್ಸಿಲ್ಲ, ಇದು ಕೂಡ ತಂದೆ ಮಗನ ಪ್ಲಾನ್ ಆಗಿದೆ. ಜಿ ಪಿ ಪಾಟೀಲ್ ಪ್ಲಾನ್ ಪ್ರಕಾರನೇ ಇದು ಕೂಡ ನಡೆದಿದೆ. ಜೈಲಿಂದ ಕರ್ಕೊಂಡೋಗಿ ಮನೆಯಲ್ಲಿ ಬೇರೆ ರೀತಿ ಹಿಂಸೆ ಮಾಡಬೇಕು ಅಂತ ಇಂಥ ಒಂದು ಪ್ಲಾನ್ ಅನ್ನ ಮಾಡ್ತಾರೆ ಅಂತ ರವೀಂದ್ರ ಭಟ್ಕಳ್ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಆ ರೀತಿ ಏನಿಲ್ಲ ಅಪ್ಪ, ಬೇಕಿದ್ರೆ ಜೈಲಲ್ಲೇ ಇರಿಸಬಹುದಿತ್ತಲ್ವಾ ಅಂದಾಗ, ಮಗಳೇ ನಿನಗೆ ಗಂಡ ಅನ್ನೋ ಪ್ರೀತಿ ಇರಬಹುದು, ಬಟ್ ನನಗೆ ಅಂತ ಯಾವುದೇ ರೀತಿ ಪ್ರೀತಿ ಗೀತಿ ಇಲ್ಲ, ಅವನು ಎಂಥವನು ಅಂತ ಗೊತ್ತಾಗಿದೆ, ಆ ರೀತಿ ಇದ್ದಿದ್ರೆ ನಿನ್ನ ಹಿಂದೆನೆ ಬರ್ತಿದ್ದ ಅವನು ಅಂತ ಹೇಳಿದೆ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಭಾರ್ಗವಿಗೆ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ, ಗಂಡನ ಜೊತೆ ಮಾತಾಡ್ಬೇಕು, ಗಂಡ ಬರ್ಲಿಲ್ವಲ್ಲ ಅನ್ನೋ ಬೇಜಾರಿದೆ. ಅವಳು ಅನ್ಕೋತಿದ್ದಾಗೇನೆ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಅರ್ಜುನ್ ಎಂಟ್ರಿ ಕೊಟ್ಟಿದ್ದೆ ತನ್ನ ಬೇಜಾರನ್ನ ಕೂಡ ಇಲ್ಲಿ ಭಾರ್ಗವಿ ವ್ಯಕ್ತಪಡಿಸ್ತಾಳೆ. ಅಪ್ಪ ಕಳ್ಸಿದ ತಕ್ಷಣ ನನ್ನ ಕಳಿಸ್ಬಿಟ್ರಲ್ವಾ, ನಿಮ್ಗೆ ಇಷ್ಟೇ ಅಲ್ವಾ ನನ್ನ ಬಗ್ಗೆ ಪ್ರೀತಿ ಇರುವುದು ಅಂತ. ನೋಡಿದ್ರ ಭಾರ್ಗವಿ ಅವರೇ ಯಾವ ರೀತಿ ಮಾತಾಡ್ತಿದ್ರ? ಇವತ್ತು ನಿಮ್ಮನ್ನ ಬಿಡಿಸ್ಬೇಕು ಅನ್ನೋ ಕಾರಣಕ್ಕೆ ಲಾಯರ್ ಆಗದಿರೋ ನಾನು ಲಾಯರ್ ಆಗಿ ಬಂದ, ನಿಜಕ್ಕೂ ಅಲ್ಲೇ ತಿಳ್ಕೊಬಹುದಲ್ವ ನಾನು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ. ಹಾಗಾಗಿ ತಾನೇ ಇಲ್ಲಿಗೆ ತನಕ ಬಂದಿರೋದು, ನಿಮ್ಮನ್ನ ಕರ್ಕೊಂಡೆ ಇಲ್ಲಿಂದ ಹೋಗೋದು. ನನ್ನಿಂದ ತುಂಬಾನೇ ತಪ್ಪಾಗಿದೆ, ನಾನು ಕೂಡ ತುಂಬ ತಪ್ಪು ಮಾಡಿದ್ದೀನಿ, ನಿಮ್ಮನ್ನ ನಂಬಲಿಲ್ಲ, ಇಡೀ ಮನೆಯವ್ರನ್ನ ನಂಬ್ದೆ ನಾನು. ಆದರೆ ನಿಮ್ಮನ್ನ ನಂಬಬೇಕಾಗಿತ್ತು. ಜೊತೆಗೆ ಪ್ರೀತಿ ಮಾಡಿದಾಗ ಬೆಟ್ಟನೆ ತಂದು ಕೊಡ್ತೀವಿ ಅಂತ ಹೇಳ್ತೀವಿ, ಆದರೆ ಮದುವೆ ಆದಮೇಲೆ ಸಿಕ್ಕಿದ್ರು ಅನ್ನೋ ಒಂದು ಇದಕ್ಕೆ ನಾವು ನಿಮ್ಮನ್ನ ಕಡೆ ಕಾಣಿಸ್ಬಿಡ್ತೀವಿ. ನನ್ನಿಂದ ತುಂಬಾನೇ ತಪ್ಪಾಗಿದೆ, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಂತ ತಪ್ಪು ನಡೆಯುವುದಿಲ್ಲ ನನ್ನಿಂದ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಅರ್ಜುನ್ ಕ್ಷಮಾಪಣೆಯನ್ನ ಕೇಳ್ತಾರೆ. ಆದ್ರೆ ಅಷ್ಟರಲ್ಲಿ ರವೀಂದ್ರ ಅವರು ಅಲ್ಲಿಗೆ ಬಂದಿದ್ದೆ, ಇಲ್ಲಿಗೆ ಯಾಕೆ ಬಂದಿದ್ಯಾ, ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ನಿನ್ ಜೊತೆ ಕಳಿಸ್ತೀನಿ ಅಂತ ಅನ್ಕೋಬೇಡ ಅಂದಾಗ, ದಯವಿಟ್ಟು ನನ್ನ ನಂಬಿ ಮಾವ, ನನ್ನಿಂದ ತಪ್ಪಾಗಿದೆ, ಆದ್ರೆ ನಾನು ಭಾರ್ಗವಿ ಅವ್ರನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತೀನಿ, ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೋತೀನಿ ಅಂತ ಅರ್ಜುನ್ ಹೇಳ್ತಾ ಇದ್ರು. ಇಲ್ಲಿ ರವೀಂದ್ರ ಭಟ್ಕಳ್ ಅವರು ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬೀಳುವುದಕ್ಕೆ ನನಗೆ ತಲೆ ಕೆಟ್ಟಿಲ್ಲ, ನಿನ್ನನ್ನ ನಂಬದೆ ಅಂತಾನೆ ಅನ್ಕೊಳ್ಳೋಣ, ಆದ್ರೆ ನಿನ್ ತಂದೆ ಜಿ ಪಿ ಪಾಟೀಲ್ಗೆ ನನ್ನ ಮಗಳು ಕಂಡ್ರಾಗತ್ತಾ, ಅವನ ಫ್ರೆಂಡ್ ಸ್ನೇಹಿತಂಗಾಗತ್ತಾ? ಇಬ್ರು ಕೂಡ ಸೇರ್ಕೊಂಡು ನನ್ನ ಮಗಳಿಗೆ ಹೆಚ್ಚು ಕಡಿಮೆ ಮಾಡಲ್ಲ ಅಂದ್ರೆ ಏನ್ ಗ್ಯಾರಂಟಿ? ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ನಿನ್ ಜೊತೆ ಕಳಿಸುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಅಪ್ಪ ಅಂತ ಹೇಳ್ತಿದ್ರು, ನೋಡು ಮಗಳೇ ನಿನ್ ಗಂಡನ್ನ ನೀನ್ ನಂಬೋದು, ಬಟ್ ನಾನ್ ನಂಬೋದಿಲ್ಲ, ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಅನ್ನಪೂರ್ಣ ಅವರು ನೋಡಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ ಅಪ್ಪ, ನಿಮ್ ಮಾವ ಯಾವುದೇ ಕಾರಣಕ್ಕೂ ನಿನ್ ಜೊತೆ ಭಾರ್ಗವಿಯನ್ನ ಕಳಿಸೋದಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಡು ಅಂತ ಹೇಳ್ತಿದ್ದಾರೆ. ಈ ಕಡೆ ರವೀಂದ್ರ ಭಟ್ಕಳ್ ಕೂಡ ನನ್ನ ಮಗಳನ್ನ ಇನ್ ಮುಂದೆ ಸಾಕೋದು ನನಗೆ ಗೊತ್ತದ, ನೀನು ಯಾವುದೇ ಕಾರಣಕ್ಕೂ ಇಲ್ಲಿರೋ ಅವಶ್ಯಕತೆ ಇಲ್ಲ, ನೀನು ಏನೇ ಮಾಡಿದ್ರು ನನ್ನ ಮಗಳನ್ನ ಕಳಿಸೋದಿಲ್ಲ ಅಂತ ಹೇಳಿ ಮುಖದ ಮೇಲೆ ಬಾಗ್ಲು ಹಾಕ್ಬಿಡ್ತಾರೆ. ಈ ಕಡೆ ಭಾರ್ಗವಿಗೆ ನಿರ್ಧಾರ ಬರ್ತಿಲ್ಲ, ಕಿಟಕಿಲೆ ಗಂಡ ನೋಡ್ತಿದ್ದಾಳೆ, ಚಳಿಯಲ್ಲಿ ನಡುಗ್ತಾ ಜಿ ಅಲ್ಲಿ ಜಿ ಪಿ ಪಾಟೀಲ್ ಅವರ ಮಗ ಅರ್ಜುನ್ ಪಾಟೀಲ್ ಭಾರ್ಗವಿಯ ಗಂಡ ಮನೆ ಮುಂದೆನೆ ಕುಳಿತುಕೊಂಡಿದ್ದಾರೆ. ಎತ್ತ ಕಡೆ ಬಂದು ಮಲ್ಕು ಮಗಳೇ ಅಂತ ರವೀಂದ್ರ ಅವರು ಹೇಳ್ತಾ ಇದ್ರು, ನಿದ್ರೆ ಬರ್ತಿಲ್ಲ ಭಾರ್ಗವಿಗೆ. ಆ ಕಡೆ ಅರ್ಜುನ್ ಕೂಡ ನಿದ್ರೆ ಮಾಡ್ತಿಲ್ಲ. ಇಬ್ರು ಕೂಡ ಮನೆ ಒಳಗಿಂದ ಹೊರಗಿಂದ ಇಬ್ರು ಕೂಡ ತುಂಬಾನೇ ಅಂದ್ರೆ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ. ಅತ ಕಡೆ ಜಿ ಪಿ ಪಾಟೀಲ್ ಮನೆಗೆ ವಿಕ್ಕಿ, ವಂದನಾ ಹಾಗೆ ಸಿತಾರ ಶಕ್ತಿ ಪ್ರಸಾದ್ ಬಂದಿದ್ದಾರೆ. ಯಾಕೆ ರೀತಿ ಎಲ್ಲ ಮಾಡಿದ್ರಿ ಸಿತಾರ್ ಅವರ, ನಿಜಕ್ಕೂ ನನಗೆ ನಂಬೋಕೆ ಸಾಧ್ಯ ಆಗ್ತಿಲ್ಲ ಅಂದಾಗ ಇನ್ನೇನು ಮಾಡೋಕ್ಕಾಗತ್ತಾ, ನನ್ನ ಮಗನ ಜೈಲಲ್ಲಿ ನೋಡೋದಕ್ಕೆ ನನಗಿಷ್ಟ ಇರಲಿಲ್ಲ, ಅದಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಮಾಡಿದ್ದು, ನನ್ನ ಮಗ ಸಂಸಾರ ಮಾಡೋದನ್ನ ನೋಡಬೇಕಿತ್ತು ನಾನು ಅಂತ ಹೇಳ್ತಾರೆ. ಈ ಕಡೆ ವಂದನಾ, ಅಮ್ಮ ನೀನು ಮಾಡಿದ್ರಿಂದ ನೋಡು ಅರ್ಜುನ್ ಮತ್ತೆ ಭಾರ್ಗವಿ ಮತ್ತೆ ಒಂದಾಗ್ಬಿಟ್ರು, ಇದಕ್ಕೆಲ್ಲ ನೀನೇನೆ ಕಾರಣ, ಎಷ್ಟು ಮಟ್ಟಿಗೆ ಅವನು ಭಾರ್ಗವಿಯನ್ನ ಬಿಡಿಸ್ಕೊಂಡು ಬಂದ್ಬಿಟ್ಟ ವಾದ ಮಾಡಿ ಅಂತ ಹೇಳಿ ವಂದನ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ಅಕ್ಕ ನೀನು, ಜೆ ಪಿ ಪಾಟೀಲ್ ಸರ್ ಮುಂದೆನೆ ಅಂಕಲ್ ಮುಂದೆನೆ ತನ್ನ ಅಪ್ಪನ ಮುಂದೆನೆ ವಾದ ಮಾಡಿ ಬಿಡಿಸ್ಕೊಂಡು ಬಂದ ಅರ್ಜುನ್ ಅಂತ ಹೇಳಿ ವಿಕ್ಕಿ ಹೇಳ್ತಾರೆ. ಆದ್ರೂ ಅಮ್ಮ ನೀನಿಂಥ ಕೆಲಸ ಮಾಡಬಾರ್ದಿತ್ತು, ಸಂಧ್ಯಾನ ಯಾಕೆ ಸಾಯಿಸ್ತೆ ನೀನು ಅಂದಾಗ ನಿಮ್ಮಿಬ್ರಿಗೋಸ್ಕರನೇ ಕಂಡ್ರು, ಒಳ್ಳೇದಾಗಬೇಕು ಅಂತಾನೆ ನಾನು ಇಷ್ಟೆಲ್ಲ ಮಾಡಿದ್ದು, ನನಗೆ ಶಕ್ತಿ ಪ್ರಸಾದ್ ಮತ್ತೆ ಜೆ ಪಿ ಪಾಟೀಲ್ ಮೇಲೆ ನಂಬಿಕೆ ಇರಲಿಲ್ಲ, ಅದರಿಂದನೇ ಇಷ್ಟೆಲ್ಲ ಮಾಡಿದೆ ಅಂತಾರೆ. ಈ ಕಡೆ ಜೆ ಪಿ ಪಾಟೀಲ್ ಆದ್ರೂ ಕೂಡ ಅವತ್ತು ವಿಕ್ಕಿನ ತಪ್ಪಿತಸ್ಥ ಅಂತ ಹೇಳ್ಕೊಂಡು ಹೋಗ್ಬೇಕಿದ್ರೆ ನೀವ್ಯಾಕೆ ಸುಮ್ಮನೆ ಇದ್ರಿ ಅನ್ನೋ ಒಂದು ವ್ಯಾಲಿಡ್ ಕ್ವೆಶನ್ ಅನ್ನ ಮಾಡಿದಾಗ ಯಾಕೆ ಸುಮ್ಮನಿದ್ದೆ ಅಂದ್ರೆ, ಅವನನ್ನ ಕರ್ಕೊಂಡು ಹೋದ್ರೂ ಕೂಡ ಅವನು ತಪ್ಪು ಮಾಡದೇ ಇರೋದ್ರಿಂದ ಹೊರಗಡೆ ಬರ್ತಾನೆ ಅಂತ ಗೊತ್ತಿತ್ತು, ಹಾಗಾಗೇನೆ ನಾನು ಸುಮ್ಮನಿದ್ದದ್ದು ಅಂತ ಹೇಳ್ತಾರೆ. ಹೋ, ಹಾಗಿದ್ರೆ ನೀನು ಅನ್ಕೊಂಡಿರೋದು ನೀನು ಒಳಗಡೆ ಹೋಗ್ಬಾರ್ದಿತ್ತು, ಅದೇ ನಿನ್ನ ಪ್ಲಾನ್ ಆಗಿತ್ತಲ್ವ, ಸಾಯಿಸಿದ್ರು ನೀನು ಜೈಲ್ಗೆ ಹೋಗ್ಬಾರ್ದು, ನಿಂಗೆ ಶಿಕ್ಷೆ ಆಗ್ಬಾರ್ದಿತ್ತು ಅನ್ನೋದು ಅಂತ ವಿಕ್ಕಿ ಹೇಳ್ತಾನೆ. ಹಾವು ಸಾಯ್ಬಾರ್ದು ಕೋಲು ಮುರಿಬಾರ್ದು ಅಂದರೆ ಹೇಗೆ ಅಮ್ಮ ಅಂದಾಗ, ಹೌದು, ನನಗೆ ಯಾವುದೇ ಕಾರಣಕ್ಕೂ ಜೈಲಲ್ಲಿರೋದಕ್ಕೆ ಇಷ್ಟ ಇಲ್ಲ, ನನ್ನಿಬ್ಬರು ಮಕ್ಕಳು ಖುಷಿಯಾಗಿರೋದನ್ನು ನಾನು ನೋಡಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿ ಸಿತಾರ ಶಕ್ತಿ ಪ್ರಸಾದ್ ಹೇಳ್ತಾರೆ. ಈ ಕಡೆ ವಂದನ ಕೂಡ ಮಾತಾಡಿದಾಗ, ನಿನಗೆ ನಾನು ಇಲ್ಲದೆ ಏನು ಮಾಡೋಕ್ಕಾಗತ್ತೆ, ನೀವಿಬ್ರಿಗೂ ಕೂಡ ಏನು ಅಂದರೆ ಏನೂ ಮಾಡೋಕ್ಕಾಗಲ್ಲ, ನಾನು ಇದ್ರಷ್ಟೇ ನೀವು ಏನು ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಏನಾದರೂ ತೀರ್ಮಾನ ಮಾಡ್ಕೊಳ್ಳೋಕೆ ಗೊತ್ತಾ ನಿಮ್ಮ ಜೀವನದ ಬಗ್ಗೆ ಏನಾದರೂ ಅಂತ ಹೇಳಿ ಸಿತಾರೆ ಅವರು ಪ್ರಶ್ನೆ ಮಾಡ್ತಾರೆ. ಸರಿ ಆಯಿತು ಬಿಡಿ, ನೀವೇನು ಕೂಡ ಯೋಚನೆ ಮಾಡಬೇಡಿ, ನಿಮ್ಮನ್ನು ಬಿಡಿಸ್ಕೊಂಡು ಬರುವುದು ನನ್ನ ಜವಾಬ್ದಾರಿ, ನಾನು ನೋಡ್ಕೋತೀನಿ ಅಂತ ಹೇಳಿ ಜಿ ಪಿ ಪಾಟೀಲ್ ಹೇಳ್ತಾರೆ. ಇತ್ತ ಕಡೆ ಬೃಂದ ಡೂಪ್ಲಿಕೇಟ್ ಸಂಧ್ಯಾ ಆಟಕ್ಕೆ ನಿಜಕ್ಕೂ ಕೂಡ ಬೆರಗಾಗಿದ್ದಾರೆ, ಹೆದರ್ಕೋತಿದ್ದಾರೆ, ನಡುಗ್ ಹೋಗ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಡೂಪ್ಲಿಕೇಟ್ ಸಂಧ್ಯಾ ಇನ್ ಮುಂದೆ ನಾನು ಯಾವುದೇ ಕಾರಣಕ್ಕೂ ಇಲ್ಲಿರುವುದಿಲ್ಲ, ನನ್ನ ಪಾಡಿಗೆ ನಾನು ಹೋಗ್ಬಿಡ್ತೀನಿ, ನನಗೆ ಜೀವ ಮುಖ್ಯ, ದುಡ್ಡು ಇಂಪಾರ್ಟೆಂಟ್ ಇರ್ಬೋದು, ಬಟ್ ಜೀವಕ್ಕಿಂತ ದುಡ್ಡೇನು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಾರೆ. ಈ ಕಡೆ ಬೃಂದ ಏನಾದರೂ ಹೋದ್ರೆ ಏನಪ್ಪ ಮಾಡುದು ಅಂತ ಅನ್ಕೊಂಡಿದ್ದೆ, ಹೋಗ್ಬಿಟ್ಟು ಕೈ ತುಂಬ ದುಡ್ಡನ್ನು ತಂದು ಕೊಡ್ತಾಳೆ. ನೋಡು ಸಂಧ್ಯಾ, ನಿಂಗೆ ಎಷ್ಟು ಬೇಕು ಅಷ್ಟು ದುಡ್ಡು ಇಟ್ಕೋ, ಆದರೆ ಯಾವುದೇ ಕಾರಣಕ್ಕೂ ನನ್ನ ನಿನ್ನ ನಡುವೆ ಇರೋ ಗುಟ್ಟು ನೀನು ಡೂಪ್ಲಿಕೇಟ್ ಸಂಧ್ಯಾ ಅನ್ನೋದು ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಡೂಪ್ಲಿಕೇಟ್ ಸಂಧ್ಯಾ ಅಲ್ಲಿಂದ ಹೋಗ್ತಿದ್ದಾಗೆ ಏನಪ್ಪ ಮಾಡೋದು, ಉಳ್ಳ ನಂಬೋದೇ ಕಷ್ಟ ಆಗ್ತಿದ್ಯಲ್ಲ, ಈಗಲೇ ಕೈ ಕೊಡ್ತಿದ್ದಾಳೆ, ಮುಂದೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡಲಿ ನಾನು, ಖಂಡಿತವಾಗ್ಲೂ ಆಗ ಮಾವ ಬಿಡ್ತಾರ, ಇವತ್ತು ಸೊಸೆ ಅಂತ ತಲೆ ಮೇಲೆ ಕೂರಿಸ್ಕೊಂಡಿರೋರು ನಾಳೆ ಈ ಮನೆಯಲ್ಲೇ ನನಗೆ ಸಮಾಧಿ ಕಟ್ಬಿಡ್ತಾರೆ ಅಂತ ಹೇಳಿ ನಡ್ಕೋಗ್ತಿದ್ದಾಳೆ ಇಲ್ಲಿ ಬೃಂದ. ತದನಂತರ ಆತ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆದರೂ ಕೂಡ ಅರ್ಜುನ್ ಅಲ್ಲೇ ಇದ್ದಾರೆ. ಮನೆಯಿಂದ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ ರವೀಂದ್ರ ಭಟ್ಕಳ್ ಅವರ ಸಮೇತ. ಏನಪ್ಪ ಇಡೀ ರಾತ್ರಿ ಚಳಿಯಲ್ಲೇ ನಡಕ್ತಿದ್ಯಾ ಅಂತ ಅನ್ನಪೂರ್ಣ ಅವರು ಕೇಳ್ತಾರೆ. ಅದ್ರಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾಗ, ಇದೇಳಪ್ಪ ಅರ್ಜುನ್ ಎದೇಳಿ ಅಳಿ ಅಂದ್ರೆ ಬನ್ನಿ ಅಂದಾಗ ಈಗಲಾದ್ರೂ ಗೊತ್ತಾಯ್ತಾ ಮಾವ ನಾನು ಭಾರ್ಗವಿ ಅವ್ರನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ಅಂತ ಹೇಳ್ತದ ಕೇಳ್ತಿದ್ದಾರೆ. ಈಗ ನೀವು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ, ಇಲ್ಲ ಮಾವ ನೀವು ನನ್ನ ಮೇಲೆ ನಂಬಿಕೆ ಇಡೋ ತನಕ ನಾನು ಬರೋದಿಲ್ಲ ಅಂತ ಹೇಳಿದಾಗ ಭಾರ್ಗವಿ ಮತ್ತು ರವೀಂದ್ರ ಅವ್ರು ಇಬ್ಬರು ಕೂಡ ಅರ್ಜುನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ನನ್ನ ಮಗಳನ್ನ ಖಂಡಿತವಾಗ್ಲೂ ಕೂಡ ನೀವು ತುಂಬ ಇಷ್ಟಪಡ್ತೀರಾ ಅನ್ನೋದು ನನಗೆ ಅರ್ಥ ಆಗಿದೆ, ಬಟ್ ಏನು ಮಾಡಲಿ, ಜಿ ಪಿ ಪಾಟೀಲ್ ಬಗ್ಗೆ ಇರೋ ಭಯ ನನ್ನನ್ನು ಈ ರೀತಿ ಮಾಡಿಸ್ತದೆ ಅಂತ ಹೇಳಿ ರವೀಂದ್ರ ಅವರು ಹೇಳಿದಾಗ ಈ ಕಡೆ ಅಪ್ಪ ದಯವಿಟ್ಟು ನೀವೇನು ಯೋಚನೆ ಮಾಡಬೇಡಿ, ಆ ಮನೆಯಲ್ಲಿ ಯಾರೂ ಕೂಡ ನನ್ನ ಗೆರೆಯನ್ನು ಕೂಡ ನನ್ನ ಮೈ ಮೇಲೆ ಬೀಳ್ಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಭಾರ್ಗವಿ ಅವರೇ, ಯಾವುದೇ ಗೆರೆ ಬೀಳಬೇಕು ಅಂದರೂ ಅದು ನನ್ನ ದಾಟಿ ಬರಬೇಕಾಗತ್ತ ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ತಾರೆ. ತದನಂತರ ಇತ್ತ ಕಡೆ ಮಾವ, ನೀವೇನು ಯೋಚನೆ ಮಾಡಬೇಡಿ, ಭಾರ್ಗವಿ ಅವ್ರಿಗೆ ಯಾವುದೇ ರೀತಿ ಹೆಚ್ಚು ಕಡಿಮೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನನ್ನ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ತಾರೆ. ಕೊನೆಗೂ ಕೂಡ ಅರ್ಜುನನ್ನ ಒಪ್ಕೊಂಡ ನಂತರ ರವೀಂದ್ರ ಭಟ್ಕಳ್ ಅವರು ಪ್ರೀತಿಯಿಂದ ತನ್ನ ಮಗಳನ್ನ ಅರ್ಜುನ್ ಜೊತೆ ಕಳಿಸ್ಕೊಡ್ತಿದ್ದಾರೆ. ಸ್ವಲ್ಪ ನನ್ನ ಮಗಳ ಮೇಲೆ ದಯವಿಟ್ಟು ಯಾವುದೇ ರೀತಿ ತಪ್ಪು ತಿಳ್ಕೊಬೇಡಪ್ಪ, ಜೆ ಪಿ ಪಾಟೀಲ್ ಮಾತನ್ನ ನಂಬಬೇಡ, ನನ್ನ ಮಗಳಿಗೆ ಯಾವುದೇ ರೀತಿ ನೋವು ಮಾಡಬೇಡ ಅಂತ ಕೂಡ ರವೀಂದ್ರ ಅವರು ರಿಕ್ವೆಸ್ಟ್ ಮಾಡ್ಕೋತಾರೆ. ತದನಂತರ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಾಗನೇ ವಂದನ ಬಂದಿದೆ. ಯಾಕೆ ಇಲ್ಲಿಗೆ ಬರ್ತಿದ್ಯಾ, ನಿನ್ನಂತವಳಿಗೆ ಈ ಮನೇಲಿ ಪ್ರವೇಶ ಇಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ನೀನು? ಈ ಮನೆಗೆ ಅತಿಥಿಯಾಗಿ ಬಂದಿರೋ ನಿನಗೆ ಎಷ್ಟು ಇರಬೇಕಿದ್ರೆ ಈ ಮನೆ ಸೊಸೆ ನಾನು, ನನಗೆ ಎಷ್ಟು ಇರಬೇಡ, ನೀನ್ ಯಾರು ಹೇಳೋದಕ್ಕೆ ಅಂತ ಭಾರ್ಗವಿ ಕೇಳಿದಾಗ ನೋಡ್ತೀಯ ಅರ್ಜುನ್ ಯಾವ ರೀತಿ ಮಾತಾಡ್ತಾಳೆ ಕ್ರಿಮಿನಲ್ ಆಗಿತ್ಕೊಂಡು, ಇಂಥ ಕ್ರಿಮಿನಲ್ನ ನೀನು ಹೊರಗಡೆ ಕರ್ಕೊಂಡು ಬಂದಿದ್ದು ಅಂತ ವಂದನ ಹೇಳೋದಕ್ಕೆ ಅವ್ರು ಏನು ಮಾತಾಡ್ತಿದ್ದಾರೆ, ಅವ್ರು ನನ್ನ ಹೆಂಡತಿ, ಅವ್ರಿಗೆ ಅಧಿಕಾರ ಇದೆ, ಕರೆಕ್ಟಾಗಿ ಮಾತಾಡ್ತಿದ್ದಾರೆ ಅಂತ ಅರ್ಜುನ್ ಹೇಳ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ತುಂಬಾ ಉಪಾಯದಿಂದ ಡೂಪ್ಲಿಕೇಟ್ ಸಂಧ್ಯಾ ಹತ್ರ ಹೋಗಿದ್ದೆ. ಸಂಧ್ಯಾನ ತುಂಬಾನೇ ಪ್ರೀತಿಯಿಂದ ಮಾತಾಡಿಸ್ತಾ ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಸಂಧ್ಯಾ ಅಂತ ಕೇಳಿದಾಗ ಖಂಡಿತ ಅಕ್ಕ, ಅಪ್ಪ ಅಮ್ಮ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ನಿಮ್ಮ ತಂದೆ ಕೂಡ ಚೆನ್ನಾಗಿದ್ದಾರೆ ಅಂದಾಗ ಹೌದು ಅಕ್ಕ ತುಂಬ ಚೆನ್ನಾಗಿದ್ದಾರೆ ಅಂದಾಗ ನಿಮ್ಮ ತಂದೆ ಸತ್ತು ತುಂಬ ವರ್ಷಗಳಾಯ್ತಲ್ಲ, ನಿಂಗಿರೋದು ಅಮ್ಮ ಮಾತ್ರ ತಾರೆ ಅಂತ ಹೇಳಿ ಹೇಳ್ತಿದ್ದಾಗೇನೆ ಭಾರ್ಗವಿ ಇತ್ತ ಕಡೆ ಸಂಧ್ಯಾ ಗಡಗಡ ಅಂತ ನಡಗ್ತಿದ್ದಾರೆ. ಕೊನೆಗೂ ಬೃಂದ ಆಟಕ್ಕೆ ಫುಲ್ ಸ್ಟಾಪ್ ಹಾಕೋ ಸಮಯ ಬಂದದ್ದಾಗಿದೆ. ಡೂಪ್ಲಿಕೇಟ್ ಸಂಧ್ಯಾ ರಹಸ್ಯವನ್ನ ಹೊರಗಡೆ ತೆಗಿತಿದ್ದಾಳೆ ಭಾರ್ಗವಿ. ಹಾಗಾದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.